ಈ 50,65,000 ಕೋಟಿ ಪೈಕಿ ಅವರೇ ಹೇಳಿರುವಂಥದ್ದು, ನಾನೇ ಏನು ಊಹೆ ಮಾಡ್ಕೊಂಡು ಹೇಳುವಂಥದ್ದೇನಿಲ್ಲ. 16 ಲಕ್ಷ ಕೋಟಿಯಷ್ಟು ಸಾಲ ಮಾಡ್ತಾರಂತೆ 2025-26ನೇ ಸಾಲಿಗೆ. ಆಮೇಲೆ ಈಗ ಆಗಲೇ ಮಾಡಿರುವಂಥ ಸಾಲಕ್ಕೆ ಬಡ್ಡಿ ಕಟ್ಟುವಂಥದ್ದಕ್ಕೆ 12.7 ಲಕ್ಷ ಕೋಟಿ. 16 ಲಕ್ಷ ಕೋಟಿ, 50 ಲಕ್ಷ ಕೋಟಿನಲ್ಲಿ 16 ಲಕ್ಷ ಕೋಟಿ ಸಾಲ ಅಂದರೆ 32% the total budget size. 12.7 lakh ಕೋಟಿ ಬಡ್ಡಿಗೆ, ಬರೀ ಬಡ್ಡಿ, ಅಸಲು ಪ್ಲಸ್ ಬಡ್ಡಿ ಅಲ್ಲ, ಬರೀ ಬಡ್ಡಿ ಕಟ್ಟುವಂಥದ್ದಕ್ಕೆ ವರ್ಷ ವರ್ಷ 12.7 ಲಕ್ಷ ಕೋಟಿಯಷ್ಟು ಬಡ್ಡಿಯನ್ನು ಕಟ್ಟಬೇಕು. ಅಂದರೆ that is 26%. 32 plus 26, 58% the total size of the budget. It goes in the form of loan in only 42%. ಅಂದರೆ 22 ಲಕ್ಷ ಕೋಟಿಯಷ್ಟಕ್ಕೆ ಮಾತ್ರ ಬಡ್ಜೆಟ್ ಸೀಮಿತವಾಗಿ ಜನರಿಗೆ ಅಭಿವೃದ್ಧಿ ಕೊಡುವಂಥದ್ದಲ್ಲಿ ಸೀಮಿತವಾಗಿದೆ. ಇದು ಇಡೀ ದೇಶವನ್ನೇ ಸಾಲದ ಕೂಪಕ್ಕೆ ತಳ್ಳುವಂಥ ಒಂದು ಬಡ್ಜೆಟ್. ಎಷ್ಟು ಜನಕ್ಕೆ ಅನುಕೂಲ ಆಗುತ್ತೆ ಇದು 12 ಲ್ಯಾಕ್ ಇನ್ಕಮ್ ಎಕ್ಸಮ್ಷನ್ ಅನ್ನುವಂಥ? ದಯಮಾಡಿ ಕ್ಲಾರಿಫಿಕೇಷನ್ ಯಾಕೆ ಇಂಥವ್ರು ಕೊಡ್ತಾ ಇಲ್ಲ ನೀವು? ನಮ್ಮ ದೇಶದಲ್ಲಿ 147 ಕೋಟಿ ಜನಸಂಖ್ಯೆಯ ಪೈಕಿ ಇನ್ಕಮ್ ಟ್ಯಾಕ್ಸ್ ನೆಟ್ನಲ್ಲಿ ಬರುವಂಥ ಸಂಖ್ಯೆ 9 ಕೋಟಿ ಅಷ್ಟೇ. ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಮಾಡುವಂಥ, ಫೈಲ್ ಮಾಡುವಂಥ ಜನಸಾಮಾನ್ಯರು ದೇಶಾದ್ಯಂತ ಬರೀ 9 ಕೋಟಿ. ಅದರಲ್ಲಿ ಝೀರೋ ಇನ್ಕಮ್ ರಿಟರ್ನ್ಸ್ನ ಸಬ್ಮಿಟ್ ಮಾಡ್ತಾ ಇರುವಂಥವ್ರು 5.5 ಕೋಟಿ. 5.5 ಕೋಟಿ ಜನಸಂಖ್ಯೆ, they don't pay any tax at all. Their income is zero, but their income tax return is 12 lakh ಲಿಮಿಟ್ಗೆ ಒಳಪಡುವಂಥ ಜನಸಂಖ್ಯೆ ಎಷ್ಟು? ಏನೋ 35 ಲಕ್ಷ ಜನ ಇರ್ಬೋದು. 35 ಲಕ್ಷ ಜನಕ್ಕೆ ಇನ್ಕಮ್ ಟ್ಯಾಕ್ಸ್ 12 ಲಕ್ಷ ರೂಪಾಯಿ ಲಿಮಿಟನ್ನು ಕೊಟ್ಬಿಟ್ಟು 147 ಕೋಟಿ ಜನಸಂಖ್ಯೆಗೆ ಅನುಕೂಲ ಆಗೋ ರೀತಿಯಲ್ಲಿ ಬಿಂಬಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಲ್ಲ, ನಾಚಿಕೆ ಆಗಲ್ವ ನಿಮಗೆ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.